ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ.
ಗುರುಜಿ ನಮಸ್ತೆ.
ನಮಸ್ತೆ ಜಯಪ್ರಕಾಶ್.
ಇವಾಗ ಹಿರಿಯರೇ ಹೇಳ್ತಾರೆ, ನಾವೇನಾದ್ರೂ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಈ ಬೆಕ್ಕು ಏನಾದ್ರೂ ಅಡ್ಡ ಬಂದ್ರೆ ಅದು ಅಪಶಕುನ, ಮತ್ತೆ ಮನೇಲಿ ಏನಾದ್ರೂ ಸಡನ್ ಆಗಿ ಹಂದಿ ನುಗ್ಬಿಟ್ರೆ ಅದು ಸಹ ಅಪಶಕುನ ಆಗುತ್ತೆ, ಈ ಕಾಗೆ ಬಂದ್ರೆ ಅದು ಸಹ ಅದು ಸಹ ಅಪಶಕುನ ಅಂತ ಹೇಳ್ತಾರೆ.
ಓಕೆ, ಹೌದು. ಇಲ್ಲ, ಖಂಡಿತವಾಗ್ಲೂ ಇದು ನಿಜ ಅಲ್ಲ.
ನಿಟ್ಟಿನಲ್ಲಿ
ಅಂದ್ರೆ ನಿಜ ಅಲ್ಲ ಅಂದ್ರೆ ನನ್ನ ದೃಷ್ಟಿಯಲ್ಲಿ ನಿಜ ಅಲ್ಲ. ಈಗ ಜಯಪ್ರಕಾಶ್ ಕೇಳ್ತಾ ಇರೋದ್ರಿಂದ ಜಯಪ್ರಕಾಶ್ಗೂ ನಿಜ ಅಲ್ಲ, ಬಟ್ ಕ್ಲಾರಿಟಿ ಇಲ್ಲ, ಅದಕ್ಕೋಸ್ಕರ ಜಯಪ್ರಕಾಶ್ ಕೇಳ್ತಾ ಇರೋದು. ಇದು ಯಾವುದು ನಿಜ ಅಲ್ಲ. ಆದರೆ ಅವರು ನಂಬಿಕೆ ನಂಬಿಟ್ಟಿದ್ದಾರೆ, ನಾನು ಬೆಕ್ಕಡ್ಡ ಬಂದರೆ ನನ್ನ ಹೋಗೋ ಕೆಲಸಗಳಾಗಲ್ಲ, ಮನೆಗೆ ಕಾಗೆ ನುಗ್ಗಿಬಿಟ್ರೆ ನಮಗೆ ದರಿದ್ರ ಬಂದ್ಬಿಡುತ್ತೆ, ಅವ್ರು ನಂಬಿಡ್ತಾರೆ. ಈಗ ನಾನು ಎಷ್ಟು ಸಲ ನನಗೆ ನನಗೆ ನಾನು ಬಾಯ್ಬಿಟ್ಟು ಹೇಳಿಲ್ಲ, ನಮ್ಮ ಆಫೀಸ್ಗೆ ಅಥವಾ ನಾನಿರೋಂಥ ಮನೆಗೆ, ಹಳ್ಳಿಗಳಲ್ಲಿ ಎರಡು ಮೂರು ಸಲ ಸ್ನೇಹಿತರು ಮನೇಲಿದ್ದೆ, ಸ್ನೇಹಿತರೆಲ್ಲ ಪಾಪ ಇಲ್ಲ ಈಗ ಅವರು, ಅವ್ರ ಮನೇಲಿದ್ದೆ. ಕಾಗೆ ಬಂದಿತ್ತು, ಅದ್ರ ಜೊತೆ ತಟ್ಟೆಲಿ ಕುಂತ್ಕೊಂಡು ಊಟ ಮಾಡಿದ್ದೀನಿ. ಅದು ನಾನು ಇಬ್ರು ಹಿಂಗೆ ತಟ್ಟೆ ಕೈಯಲ್ಲಿ ಹಿಡ್ಕೊಂಡಿದ್ದೀನಿ, ಅದು ಬಂದು ತಿಂತಾ ಇದೆ, ನಾನು ತಿಂತಾ ಇದ್ದೀನಿ. ಕಾಗೆನ ಶನಿ ಮಹಾತ್ಮನ ವಾಹನ ಅಂತಾರೆ. ಶನಿ ಮಹಾತ್ಮ ಒಳಗಡೆ ಬಂದ್ರೆ ಯಾರು ಅದನ್ನ ಈ ಪಾಪ ಆಗುತ್ತೆ, ನಾನು ದರಿದ್ರ ಆಗ್ತೀನಿ ಅಂತ ಹೆಂಗ್ ಹೇಳ್ತಾನೆ? ಖಂಡಿತವಾಗ್ಲಿಲ್ಲ. ನಿಮಗೆ ಈ ಮೂಢನಂಬಿಕೆಗಳನ್ನ ನಂಬಿಕೆಯಾಗಿ ಪರಿವರ್ತನೆ ಮಾಡೋದು ಹೇಗೆ ಅಂತ ನನಗೆ ಗೊತ್ತಿದೆ. ಅಂದ್ರೆ ಎಲ್ಲಿ ಶಕ್ತಿ ಕೆಲ್ಸಕ್ಕೆ ಬರಲ್ಲೋ ಅಲ್ಲಿ ಯುಕ್ತಿಯನ್ನ ನಾವು ಉಪಯೋಗಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ಬೆಕ್ಕಡ್ಡ ಬಂದ್ರೆ ನನ್ನ ಕೆಲಸ ಆಗಲ್ಲ ಅಂತ ಯಾರ್ಯಾರು ನಿಂತಿರ್ತಾರಲ್ಲ, ನಲವತ್ತೆಂಟು ದಿವಸ ನಿರಂತರವಾಗಿ ಬೆಕ್ಕು ಅಡ್ಡ ಬರಲಿ, ಅವನ ಕೆಲಸ ಆಗುತ್ತೋ ಇಲ್ಲೋ ಹೇಳಿ. ನಿಜವಾಗ್ಲೂ ನಲವತ್ತೆಂಟು ದಿವಸನೂ ಅವನ ಕೆಲಸ ಆಗ್ಲಿಲ್ಲ ಅಂದ್ರೆ ನಾನು ಅವನು ಒಂದು ಲಕ್ಷ ಕೊಡ್ತೀನಿ. ಇದು ನಡೆಯುತ್ತಾ ಜಯಪ್ರಕಾಶ್? ನೀವ್ ಹೇಳಿ, ಇದು ನಡೆಯುತ್ತಾ?
ಇಲ್ಲ ಇಲ್ಲ ಒಟ್ಟು ನಾವು ಪ್ರಯತ್ನ ಪಟ್ರೆ ಖಂಡಿತ ನಡೆದೇ ನಡೆಯುತ್ತೆ.
ಖಂಡಿತವಾಗ್ಲೂ ನಡೆಯಲ್ಲ.
ಆದ್ರೆ ಅದು ಅದ್ರ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ. ಅದು ಆ ತರ ಬೆಕ್ಕು ಅಡ್ಡ ಬಂದ್ರೆ ಅದಾಗುತ್ತೆ ಅಂತ ಅನ್ನೋದಿಲ್ಲ.
ಇಲ್ಲ,
ಒಟ್ಟು ನಾವು ಪ್ರಯತ್ನ ಎಫರ್ಟ್ ಹಾಕಿದ್ರೆ ಖಂಡಿತ ನಮ್ಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ.
ಎಸ್, ಅಷ್ಟೇ.
ಆದ್ರೆ
ಇದು ಯಾವುದೇ ಹಂದಿ ಬಂತು, ಕಾಗೆ ಬಂತು ಮನೆ ಒಳಗಡೆ, ಇದು ನಿಜವಾಗ್ಲೂ ಏನೂ ಇಲ್ಲ. ಅದೆಲ್ಲವೂ ಕೂಡ ನಿಸರ್ಗದತ್ತವಾಗಿ ಏನೋ ಒಂದು ನಡೆಯುವಂಥ ಕ್ರಿಯೆ. ಅದಕ್ಕೆ ನಾವು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ಬೇಕು. ಅಥವಾ ನಮಗೆ ನಿಜವಾಗ್ಲೂ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂದ್ರೆ ಗೊತ್ತಿರೋರ ಬಳಿ ಕೇಳಿದ್ರೆ ಅವ್ರು ನಮಗೆ ಸರಿಯಾದ ಮಾಹಿತಿಯನ್ನು ಕೊಡ್ತಾರೆ. ಆ ರೀತಿ ಮಾಡ್ಬೇಕು. ಬಟ್ ಕೆಲವರು ಇದನ್ನ ಅವ್ರು ನಂಬಿಟ್ಟಿರ್ತಾರೆ, ಏ ಮನೆಗೆ ಬಂದ್ರೆ ನಾನು ದರಿದ್ರ ಆಗ್ಬಿಡುತ್ತೆ ಕಾಗೆ, ನಾವೆಲ್ಲ ಊಷ್ಟ ಆಗ್ಬಿಡ್ತೀರಿ, ಎಲ್ಲ ಹೋಗ್ಬಿಡ್ತೀರಿ, ನಾವು ನಷ್ಟ ಅನುಭವಿಸ್ಬೇಕಾಗತ್ತೆ, ಕಾಯಿಲೆಗಳು ಬರ್ತವೆ ಅಂತ. ಆ ನಂಬಿಕೆಯನ್ನ ಮಕ್ಕಳು ಮೊಮ್ಮಕ್ಕಳಿಗೂ ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ, ಹೆಂಡತಿ ಹೆಂಡತಿ ಮಕ್ಕಳಿಗೂ ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ. ಇದೆಲ್ಲ ಟ್ರಾನ್ಸ್ಫರ್ ಮಾಡಿದಾಗ ಏನ್ ಮಾಡ್ತಾರೆ, ಇವನ ಅನುಭವ ನಿಜವಾಗ್ಲೂ ಇವನಿಗೆ ಅನುಭವ ಆಗಿದೆ. ಒಂದ್ ದಿವಸ ಕಾಗೆ ಬಂತು, ಎಲ್ಲೋ ಅವನಿಗೆ ಲಾಸ್ ಆಗೋಯ್ತು, ಅದಕ್ಕೋಸ್ಕರ ಬಿಟ್ಬಿಟ್ಟ. ಯಾಕೆಂದ್ರೆ ಇವನು ನಂಬಿಟ್ಟಿದ್ದಾನೆ, ಅದಕ್ಕೆ ಲಾಸ್ ಆಗ್ಬಿಟ್ಟ.
ಈಗ ಹೆಂಡತಿಗೆ ಹೇಳಿದಾನೆ ಅಥವಾ ಮಕ್ಳಿಗೆ ಹೇಳಿದಾನೆ, ಮಕ್ಳಿಗೆ ಇದ್ರ ಅನುಭವ ಇಲ್ಲ, ಬಟ್ ಅಪ್ಪ ಹೇಳ್ತಾವನೆ ಅನ್ನೋದ್ರಿಂದ ಅವರು ಅದನ್ನು ನಂಬ್ಕೊಂಡ್ ಬಂದ್ಬಿಟ್ರು. ಈಗೆಲ್ಲ ಇಲ್ಲ ಬಿಡಿ, ಸ್ವಲ್ಪ ಎಲ್ಲ ಇಂಗ್ಲೀಷ್ ಮೀಡಿಯಮ್ ಎಲ್ಲ ಓದಿ ಈ ಜಾಸ್ತಿ ನಂಬಿಕೆ ಮೂಢನಂಬಿಕೆ ಇದ್ರ ಬಗ್ಗೆ ಎಲ್ಲ ಹೋಗಲ್ಲ. ಎಲ್ಲ ಸಣ್ಣ ಸಣ್ಣ ಮಕ್ಕಳು ಕೂಡ you know scientific reason ಅಂತ ಕೇಳ್ತಾನೆ. ನಾನೇ ನನಗೊಬ್ಬ ಯಾರೋ ಸಣ್ಣ ಮಗು ಒಂದು ಏಳು ವರ್ಷ, hello uncle, you know scientific reason this ಅಂತಾನೆ. No no baby, I don't know ಅಂತಂದೆ. ಅಂದ್ರೆ ಸಣ್ಣ ಮಗು ಆ ಮಟ್ಟದಲ್ಲಿ ಬೆಳೆದಿದೆ ಅಂತಂದ್ರೆ ವಾ, ಸಮಾಜ ಬೆಳೀತಾ ಇದೆ, ರಿಯಲಿ ಗುಡ್. ಅಂದ್ರೆ ಈಗ ಮಕ್ಕಳಿಗೆ ಏನಾದರೂ ಹೇಳ್ಬೇಕಂದ್ರೆ ಸೈಂಟಿಫಿಕ್ ರೀಸನ್ ಹೇಳು ಅಂತ ಕೇಳ್ತಾರೆ. That's good, wonderful improvement ಆಗಿದೆ. ಖಂಡಿತವಾಗ್ಲೂ ಮೂಢನಂಬಿಕೆಗಳು ಅವರು ನಂಬೋದ್ರಿಂದ ಅವ್ರಿಗೆ ಆ ರೀತಿ ಆಗತ್ತೆ ಹೊರತು ಖಂಡಿತವಾಗ್ಲೂ ಅದನ್ನು ನಂಬದೇ ಹೋದ್ರೆ, ಈಗ ನಾನು ನಂಬಲ್ಲ, ಎಡಗ ನೋಡಿತ್ತು ಬಲಗ ನೋಡಿತ್ತು, ಪಲ್ಲಿ ಲೊಚ್ಚುಗುಡ್ತಾ ಇದೆ, ಹಿಂಗೆ ಹಿಂಗೆಲ್ಲ ಆಯಿತು, ಲೊಚ್ಚುಗುಡ್ತದ ಪಾಪ ಏನೋ ಸೌಂಡ್ ಮಾಡ್ತದೆ, ಅದ್ರ ಪಾಡಿಗೆ ಅದು ಮಾಡ್ಕೊಂಡು ಹೋಗ್ತದೆ. ಅದನ್ನೆಲ್ಲ ನಾವು ಗಮನ ಕೊಡಬಾರ್ದು. ಮನುಷ್ಯ ನಾನು ಏನು ಮಾಡಬೇಕು, ನಾನು ಹೇಗೆ ಬೆಳಿಬೇಕು, ನಾನು ಹೇಗೆ ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕು, ನಾನು ಕೆಲವೊಂದು ಕಲೆಗಳನ್ನು ವಿದ್ಯೆಗಳನ್ನು ಹೇಗೆ ಕಲಿಬೇಕು, ಕಲಿತು ನಾನು ಅದನ್ನು ಇನ್ನೊಬ್ರಿಗೆ ಹೇಗೆ ಹೇಳ್ಕೊಡ್ಬೇಕು, ಅಥವಾ ಕಲ್ತ್ಕೊಂಡು ನಾನು ಅದನ್ನು ಅಳವಡಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ನೋಡಬೇಕೇ ಹೊರತು ಈ ರೀತಿ ಎಲ್ಲ ಮೂಢನಂಬಿಕೆಗಳು ಅದು ಇದೆಲ್ಲ ನೋಡೋದು ಅವಶ್ಯಕತೆ ಇಲ್ಲ. ಕೆಲವರು ನಮ್ಮ ಮನೆಗಳಲ್ಲೇ ಇರ್ತಾರೆ, ಅವ್ರಿಗೆ ತಿಳಿ ಹೇಳೋಕ್ಕೆ ಪ್ರಯತ್ನ ಪಡಿ. ಅಕಸ್ಮಾತ್ ತಿಳಿ ಹೇಳಲಿಲ್ಲ ಅಂದರೆ ಬಿಟ್ಬಿಡಿ. ಬಿಟ್ಬಿಡಿ ಅಂತಂದರೆ ಅವ್ರು ಹೇಳ್ದಂಗೆ ನೀವು ಮಾಡಿ ಅಂತಲ್ಲ, ನನ್ನ ತಂಟೆಗೆ ನೀನು ಬರಬೇಡ, ನಿನ್ನ ತಂಟೆಗೆ ನಾನು ಬರಲ್ಲ ಅಂತ. ಅಂದರೆ I don't force you, you don't force me. ಇದು ನನ್ನ ಫಿಲಾಸಫಿ, ಇದು ಇದು ನನ್ನ ತತ್ವ. ನಾನು ಎಲ್ಲ ಹೆಂಡತಿ ಮಕ್ಕಳು ಎಲ್ಲ ಸ್ನೇಹಿತರಿಗೂ ಸಂಪೂರ್ಣವಾಗಿ ಹೇಳ್ಕೊಳ್ಳೋದು ಹಿಂಗೆ, ನಾನು ನಿನಗೆ ಬಲವಂತ ಮಾಡಲ್ಲ, ನೀನು ನನಗೆ ಬಲವಂತ ಮಾಡಬೇಡ. ನಿನಗೇನು ಇಚ್ಛೆ ಇದೆ ನೀನು ತಿನ್ನು, ನನಗೇನು ಇಚ್ಛೆ ಇದೆ ನಾನು ತಿಂತೀನಿ. ನಿನಗೆ ಹೇಗೆ ಬೇಕು ನೀನಿರು, ನನಗೆ ಹೇಗೆ ಬೇಕು ನಾನು. Very simple. ಹಂಗಾಗಿ ಈ ರೀತಿ ಇರಬೇಕೆ ಹೊರತು ಅವ್ರಿಗೆ ಜಾಸ್ತಿ ಹೇಳಿ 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 ಅವರನ್ನು ಇನ್ನೊಂದಷ್ಟು ಸೋಂಬೇರಿಗಳನ್ನಾಗಿ ಮಾಡಿ ಅಥವಾ ಇನ್ನೊಂದಷ್ಟು ಜಗಳಕ್ಕೆ ಮನಸ್ತಾಪಕ್ಕೆ ಕಾರಣಗಳಾಗಿ ಮಾಡೋದಕ್ಕಿಂತ ಮೌನವಾಗಿದ್ಬಿಡೋದು ಒಳ್ಳೆಯದು. ಅವರ ಅರಿವಿಗೆ ಬರಬೇಕು. ಜ್ಞಾನ ಅನ್ನೋದು ಇನ್ನೊಬ್ಬರಿಂದ ಪಡ್ಕೊಳ್ಳೋವಂಥದ್ದಲ್ಲ, ಇನ್ನೊಬ್ಬರಿಂದ ತಿಳ್ಕೊಳ್ಬಹುದು, ಇನ್ನೊಬ್ಬರಿಂದ. ಆದರೆ ನನ್ನೊಳಗಡೆ ಯಾವಾಗ ಉದಯ ಆಗುತ್ತೆ, ಉದ್ಭವ ಆಗುತ್ತೆ, ನನ್ನ ಅರಿವಿಗೆ ಯಾವಾಗ ಬರುತ್ತೆ, ಆವಾಗ ಮಾತ್ರ ಅದು ಜ್ಞಾನವಾಗುತ್ತೆ. ಅಲ್ಲಿವರೆಗೂ ಅದು ಜ್ಞಾನ ಅಲ್ಲ, ಕೇವಲ ಮಾಹಿತಿ. ಆದ್ದರಿಂದ ಸಾಧ್ಯವಾದಷ್ಟು ಈ ಒಂದು ವಿಚಾರದ ಬಗ್ಗೆ ನೀವು ಗಮನ ಹರಿಸಿ. ಈ ಮೂಢನಂಬಿಕೆಗಳು ಇದೆಲ್ಲವೂ ಇರ್ತವೆ, ಅವ್ರಿಗೆ ಅದನ್ನು ಮೂಢನಂಬಿಕೆ ಅಂತ ಹೇಳಕ್ ಹೋಗ್ಬೇಡಿ. ಬಟ್ ಅವ್ರಿಗೆ ಯುಕ್ತಿಯಲ್ಲಿ ನಾನು ಹೇಳದ್ನಲ್ಲ, ಈಗ ದಿನನಿತ್ಯ ನಿನಗೆ ಬೆಕ್ಕಡ್ಡ ಬಂತು, ದಿನನಿತ್ಯ ನಾನು ಒಂದೊಂದು ಕಾಗೆ ಬಿಡ್ತಾ ಇದ್ದೀನಿ ನಿಮ್ಮ ಮನೇಲಿ, ನಿಜವಾಗ್ಲೂ ನೀನು ದರಿದ್ರನಾಗ್ತಿ, ಎಲ್ಲೇ ಮನೆ ಖಾಲಿ ಮಾಡ್ಕೊಂಡು ಹೋಗು, ನಾನು ದಿನ ಒಂದೊಂದು ಮನೆಗೆ ಕಾಗೆ ಆರಿಸ್ತಾ ಇರ್ತೀನಿ. ಅವನಿಗೆ ದರಿದ್ರ ಬರ್ತದ, ಒಂದ್ ದಿವಸ ಖಾಲಿ ಮಾಡ್ತಾನೆ, ಎರಡು ದಿವಸ ಖಾಲಿ ಮಾಡ್ತಾನೆ, ಮೂರು ದಿವಸ, ಅಯ್ಯೋ ಸಾಕಾಗೋಯ್ತು ಬಿಡಪ್ಪ, ನೀನ್ ಕಾಗೆನೇ ತಗೊಂಬಂದು ಸಾಕ್ಬಿಡ್ತೀನಿ ಅಂದ್ಬಿಟ್ಟು ಸಾಕ್ಬಿಡ್ತಾನೆ. ಅಂದ್ರೆ ಒಂದ್ ಕಾಗೆ ಬಂದ್ರೆ ಭಯ ಬಿದ್ದವನು ಇವತ್ತು ಮನೆ ತುಂಬಾ ಕಾಗೆ ಸಾಕವನೆ. ರೀಸನ್ ರೀಸನ್ ಏನು ಅಂದ್ರೆ ಅದೆಲ್ಲ ಏನೂ ಇಲ್ಲ ಅಂತ. ಅಂದರೆ ಅವ್ರಿಗೆ ಶಕ್ತಿಯಿಂದ ನಿಜವಾಗ್ಲೂ ಗೆಲ್ಲಕ್ಕಾಗೋದಿಲ್ಲ, ಯುಕ್ತಿಯಿಂದನೇ ಗೆಲ್ಲಬೇಕು. ಆ ಯುಕ್ತಿಯನ್ನು ಉಪಯೋಗಿಸಿ ಏನಾದರೂ ಅವ್ರನ್ನ ತಿದ್ದಕ್ಕೆ ಸಾಧ್ಯವಾದರೆ ಅಥವಾ ಅವ್ರಿಗೆ ಅರಿವು ಮೂಡಿಸೋಕ್ಕೆ ಸಾಧ್ಯವಾದರೆ ಈ ರೀತಿ ಮಾಡ್ತಾ ಹೋಗಿ. ಆದರೆ ಅವ್ರಿಗೆ ವಾದ ಮಾಡೋದು, ಚರ್ಚೆ ಮಾಡೋದು, ಏನಾದರೂ ಲಾಜಿಕಲಿ ಹೇಳೋದು, ಇದನ್ನೆಲ್ಲ ಹೇಳಿದ್ರೆ ಖಂಡಿತವಾಗ್ಲೂ ನಂಬಲ್ಲ. ಅಥವಾ ನಾನು ಬುದ್ಧಿವಂತ, ನಾನು ಜ್ಞಾನಿ, ವೈಜ್ಞಾನಿಕವಾಗಿ ಈ ರೀತಿ ಇರುತ್ತೆ, ಆಧ್ಯಾತ್ಮಿಕವಾಗಿ ಈ ರೀತಿ ಇರುತ್ತೆ, ಆ ರೀತಿ ಏನೂ ಉಪಯೋಗ ಬರಲ್ಲ, ಅದರಿಂದ ಏನೂ ಉಪಯೋಗ ಇಲ್ಲ, ಅವ್ರು ಯಾವುದು ಇದನ್ನು ಕೇಳೋದೇ ಇಲ್ಲ. ಏನನ್ನಾದರೂ ನಾವು ಸರಿಪಡಿಸ್ಬೇಕು ಅಂದರೆ, ಯಾರನ್ನಾದರೂ ನಾವು ತಿದ್ದಬೇಕು ಅಂದರೆ ಅವ್ರದೇ ಹಾದ ಹಾದಿಯಲ್ಲಿ ಹೋಗಿ ಅವ್ರನ್ನ ಎಳ್ಕೊಂಬರ್ಬೇಕೆ ಹೊರತು ನನ್ನ ಹಾದಿ ಬೇರೆ, ನಿನ್ನ ಹಾದಿ ಬೇರೆ, ನನ್ನ ಥರ ನೀನು ಕೇಳು ಅಂದರೆ ಯಾರು ಕೇಳಕ್ಕೆ ರೆಡಿ ಇಲ್ಲ. ಆದ್ದರಿಂದ ಮೂಢನಂಬಿಕೆ ಇದ್ದರೂ ಕೂಡ ಅವ್ರ ಜೊತೆ ನಾವು ಮೂಢನಂಬಿಕೆ ಮಾಡ್ತಾ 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 ಅವ್ರನ್ನ ನಂಬಿಕೆ ಅಂತ ತಗೊಂಬರ್ಬೇಕು. ಇದು ಸಮಯ ಸಾಧನೆ ಅಂತಾರೆ. ಸ್ವಲ್ಪ ಸಮಯ ತಗೊಳ್ಳುತ್ತೆ. ಆ ಸಮಯ ತಗೊಂಡು ಸಹನೆ, ತಾಳ್ಮೆ, ಶಾಂತಿಯಿಂದ ಯಾರು ಇದನ್ನು ಮಾಡ್ತಾ ಹೋಗ್ತಾರೆ, ಖಂಡಿತವಾಗ್ಲೂ ನೀವು ರೂಪಾಂತರಣ, ಟ್ರಾನ್ಸ್ಫಾರ್ಮೇಷನ್ ಆಗೋದನ್ನು ನೋಡಿರ್ಬೋದು. ಇದು ನಾನು ಸಾಕಷ್ಟು ನನ್ನ ಬದುಕಲ್ಲಿ ಮಾಡಿದ್ದೀನಿ. ಒಂದು ಎರಡಲ್ಲ, ಸಾವಿರಾರು ಗಟ್ಟಲೆ ಈ ರೀತಿ ಮೂಢನಂಬಿಕೆಯಿಂದ ನಂಬಿಕೆಗೆ ತಗೊಂಡು ಬಂದಿದ್ದೀನಿ. ನನ್ನ ಹತ್ರ ಸಿಕ್ಕಾಪಟ್ಟೆ ಎಕ್ಸಾಂಪಲ್ಗಳಿದ್ದಾವೆ. ಎಕ್ಸಾಂಪಲ್ ಅಲ್ಲ ಅದು, ನನ್ನ ನನ್ನ ಕಣ್ಣು ಮುಂದೆ ನಡೆದಿರುವಂಥ ಘಟನೆಗಳು. ನಾನು ಅದನ್ನು ಹ್ಯಾಂಡ್ಲ್ ಮಾಡಿದ್ದೀನಿ. ಅವ್ರನ್ನ ಟ್ರಾನ್ಸ್ಫಾರ್ಮೇಷನ್, ನನಗೆ ಈ ಒಂದು ಪದ ಬಹಳ ಬಹಳ ಇಷ್ಟ. ರೂಪಾಂತರಣ, ಬದಲಾವಣೆ ಬೇರೆ, ಪರಿವರ್ತನೆ ಬೇರೆ, ರೂಪಾಂತರಣ ಬೇರೆ. ನನಗೆ ಆ ರೂಪಾಂತರಣ ಆಗುತ್ತಲ್ಲ, ಅಂದರೆ ಹಳೆ ಮನೆಯನ್ನು ಹೊಸ ಮನೆಯನ್ನಾಗಿ ಮಾಡ್ದ, ಹಳೆ ಸ್ಟೌವನ್ನು ಹೊಸ ಸ್ಟವ್ ಆಗಿ ಮಾಡ್ದ, ಬಿಸಾಕುವಂಥ ಸೂಟ್ ಕೇಸ್ನ ತಗೊಂಬಂದು ಒಂದು ಅದ್ಭುತವಾಗಿ ಲಕ್ಸುರಿ ಸೂಟ್ ಕೇಸ್ ಮಾಡ್ದ, ಇದನ್ನು ಟ್ರಾನ್ಸ್ಫಾರ್ಮೇಷನ್ ಅಂತಾರೆ. ಈ ರೀತಿ ಟ್ರಾನ್ಸ್ಫಾರ್ಮೇಷನ್ ಅದು ಮನಸ್ಸಲ್ಲಾದರೆ, ಒಬ್ಬ ವ್ಯಕ್ತಿಯಲ್ಲಾದರೆ, ಒಂದು ಊರಲ್ಲಾದರೆ, ಒಂದು ನಾಡಲ್ಲಾದರೆ, ಒಂದು ದೇಶದಲ್ಲಾದರೆ ಎಂಥ ಅದ್ಭುತವಾದ ಪವಾಡ ಅದು ಅಂತಂದರೆ ನಿಜವಾಗ್ಲೂ ನಾನು ಖುಷಿ ಪಡ್ತೀನಿ. ಅದಕ್ಕೆ ಯಾವ ನೊಬೆಲ್ ಪ್ರಶಸ್ತಿ, ಯಾವ ಪದ್ಮಭೂಷಣ ಅವೆಲ್ಲ ಏನು ಬೇಡ, ಜಸ್ಟ್ ಟ್ರಾನ್ಸ್ಫಾರ್ಮೇಷನ್ ಆದರೆ ಸಾಕು. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ ಆರು ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.